ನಮಸ್ಕಾರ ಸ್ನೇಹಿತರೆ, ಈ ಫೋಟೋದಲ್ಲಿ ಕಾಣಿಸುತ್ತಿರುವ ವ್ಯಕ್ತಿ ಯಾರು ಗೊತ್ತಾ? ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ತಿದೆ, ಗೊತ್ತಾ ಅಂತ ಕೇಳ್ತೀರಲ್ಲ, ಭಿಕ್ಷುಕ ತಾನೆ ಅಂತ ಅಂತಿದ್ರೇನೋ. ಹರಿದಿರೋ ಹಳೆ ಕಂಬಳಿಯ ಮೇಲೆ ಕೂತ್ಕೊಂಡು ಕೆದರಿರೋ ಜುಟ್ಟು, ಕೊಳಕು ಬಟ್ಟೆಗಳನ್ನು ಧರಿಸಿ ಗಂಭೀರವಾಗಿ ನೋಡುತ್ತಿರುವ ಈ ವ್ಯಕ್ತಿಗೆ ಅಲ್ಲೇ ಓಡಾಡುವ ಜನರು ಅನ್ನ ಹಾಕಿದ್ರೆ ಮಾತ್ರ ತಿಂತಾನೆ, ಇಲ್ಲ ಅಂದ್ರೆ ಇಲ್ಲ. ಇದೇ ರೀತಿ ಹದಿನೈದು ವರ್ಷಗಳಿಂದ ಅದೇ ಹಳೆಯ ಕಂಬಳಿಯ ಮೇಲೆ ಕೂತಿದ್ದಾನೆ. ಯಾರೊಂದಿಗೂ ಸಹ ಮಾತನಾಡುವುದಿಲ್ಲ. ಆದರೆ ಒಂದು ದಿನ ನಡೆದ ಸಂಘಟನೆ ಆತ ಯಾರೆಂಬುದು ಇಡೀ ಪ್ರಪಂಚಕ್ಕೆ ತಿಳಿಸಿತು. ಪ್ರತಿದಿನ ಆತನನ್ನು ನೋಡೋ ಜನರೇ ಆತ ಯಾರೆಂದು ತಿಳಿದು ಶಾಕ್ ಆದ್ರು. ಅಸಲಿಗೆ ಆತ ಯಾರು ಅಂತ ತಿಳಿದ್ರೆ ನಿಜಕ್ಕೂ ನೀವು ಕೂಡ ಒಂದು ಕ್ಷಣ ಆಶ್ಚರ್ಯ ಪಡ್ತೀರಾ. ಈತನ ಫ್ಲಾಶ್ ಬ್ಯಾಕ್ ವಿಷ್ಣುವರ್ಧನ್ರ ಕೋಟಿಗೊಬ್ಬ ಸಿನಿಮಾಕ್ಕಿಂತ ಕುತೂಹಲವಾಗಿದೆ. ಆ ಸಂಪೂರ್ಣ ವಿಡಿಯೋವನ್ನು ನೋಡಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ತಪ್ಪದೆ ನೋಡಿ ಸ್ನೇಹಿತರೆ. ಇನ್ನು ವಿಡಿಯೋ ಶುರು ಮಾಡೋಕ್ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್. ತುಂಬಾ ಜನ ನಮ್ ವಿಡಿಯೋಗಳನ್ನ ನೋಡ್ತೀರಿ, ಆದ್ರೆ ಲೈಕ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ. ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ, ನಿಮ್ಮ ಲೈಕ್ ನಮಗೆ ತುಂಬಾ ಪ್ರೋತ್ಸಾಹವನ್ನ ನೀಡುತ್ತದೆ. ಇನ್ನು ನೀವು ಯಾವ ಊರಿನವರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಈ ಘಟನೆ ನಡೆದಿರೋದು ಮಧ್ಯಪ್ರದೇಶ್ನ ಗ್ವಾಲಿಯರ್ನಲ್ಲಿ. ಒಂದು ದಿನ ಇದ್ದಕ್ಕಿದ್ದಂತೆ ಎರಡು ಪೊಲೀಸ್ ಆಫೀಸರ್ ಸಿಟಿಯನ್ನು ರೌಂಡ್ ಹಾಕಲು ಹೋದರು. ಅವರೇ ಕ್ರೈಂ ಬ್ರಾಂಚ್ನ ಡಿಎಸ್ಪಿಗಳಾದ ರತ್ನೇಶ್ ತೋಮರ್ ಮತ್ತು ವಿಜಯ್ ಸಿಂಗ್ ಬಡೋರಿಯಾ. ಇನ್ನು ಬರುತ್ತಿದ್ದ ಸಂದರ್ಭದಲ್ಲಿ ಮಧ್ಯರಾತ್ರಿಯಾಗಿತ್ತು. ತುಂಬಾನೇ ಚಳಿ ಇದ್ದ ಕಾರಣ ಆ ಭಿಕ್ಷುಕನನ್ನು ನೋಡಿ ಡಿಎಸ್ಪಿ ತೋಮರ್ ತಾನು ಧರಿಸಿದ್ದ ಶೂಗಳನ್ನು ಆತನಿಗೆ ಕೊಟ್ಟರು ಮತ್ತು ಇನ್ನೊಬ್ಬ ಆಫೀಸರ್ ಡಿಎಸ್ಪಿ ವಿಜಯ್ ಸಿಂಗ್ ರವರು ಜಾಕೆಟ್ ಅನ್ನು ಆತನಿಗೆ ಕೊಟ್ಟು ಅಲ್ಲಿಂದ ನಡೆಯಲು ಶುರು ಮಾಡಿದ್ರು. ಒಂದು ಹತ್ತು ಹೆಜ್ಜೆ ಮುಂದೆ ಹೋಗುತ್ತಿದ್ದಂತೆಯೇ ಯಾರೋ ಅವರನ್ನ ಹೆಸರಿಟ್ಟು ಕರೆದರು. ಯಾರು ಎಂದು ಹಿಂತಿರುಗಿ ನೋಡಿದಾಗ ಯಾರೂ ಇರ್ಲಿಲ್ಲ. ಮತ್ತೆ ಮುಂದೆ ನಡೆದಾಗ ಮತ್ತೆ ಕರೆದರು. ಇನ್ನು ಆಗ ಭಿಕ್ಷುಕನ ಕಡೆಗೆ ತಿರುಗಿ ನಮ್ಮನ್ನು ಕರೆದಿದ್ದು ನೀವಾ ಎಂದಾಗ ಹೌದು ಎಂದ ಭಿಕ್ಷುಕ. ಇದರಿಂದ ಇಬ್ಬರು ಆಫೀಸರ್ಗಳು ಶಾಕ್ ಆದರು. ಆಗ ಭಿಕ್ಷುಕನ ಹತ್ತಿರ ಹೋಗಿ, ಯಾರು ನೀನು, ನಿನಗೆ ನಮ್ಮ ಹೆಸರು ಹೇಗೆ ಗೊತ್ತು ಅಂತ ಪ್ರಶ್ನಿಸಿದರು. ಅದಕ್ಕೆ ಭಿಕ್ಷುಕ ಕೊಟ್ಟ ಉತ್ತರಕ್ಕೆ ಇಬ್ಬರು ಬೆಚ್ಚಿ ಬೆರಗಾದರು. ಆ ಭಿಕ್ಷುಕ ಯಾರು ಗೊತ್ತಾ? ಆ ಇಬ್ಬರು ಪೊಲೀಸ್ ಆಫೀಸರ್ಗಳ ಸಹೋದ್ಯೋಗಿ, ಎಕ್ಸ್ ಪೊಲೀಸ್ ಆಫೀಸರ್ ಅಷ್ಟೇ ಅಲ್ಲದೆ ಒಬ್ಬ ಪ್ರೊಫೆಷನಲ್ ಶೂಟರ್, ಆತನೇ ಮನೀಶ್ ಮಿಶ್ರಾ.
ಇದನ್ನು ತಿಳಿದು ಇಬ್ಬರು ಪೊಲೀಸ್ ಆಫೀಸರ್ಗಳಿಗೆ ತಾವು ಕಳೆದಿದ್ದ ಕ್ಷಣಗಳು ಒಂದು ಕ್ಷಣ ಕಣ್ಣೆದುರು ಬಂತು. ಆಗ ಆತನನ್ನು ತಮ್ಮ ಜೊತೆ ಬಾ, ನೀನ್ಯಾಕೆ ಇಲ್ಲಿದ್ಯಾ, ಇದ್ದಕ್ಕಿದ್ದಂತೆ ಕೆಲಸ ಯಾಕೆ ಬಿಟ್ಟೆ ಅಂತೆಲ್ಲ ಪ್ರಶ್ನಿಸಿದರು. ಆದರೆ ಮನೀಶ್ ಮಿಶ್ರಾ ಯಾವುದಕ್ಕೂ ಉತ್ತರ ಕೊಡದೆ, ನಾನು ಎಲ್ಲಿಗೂ ಬರೋದಿಲ್ಲ, ನನ್ನನ್ನು ಇಲ್ಲೇ ಬಿಟ್ಟು ಬಿಡಿ ಎಂದು ಹೇಳಿದ. ಆದರೆ ತಮ್ಮ ಸ್ನೇಹಿತನನ್ನು ಬಿಡದೆ ಇಬ್ಬರು ಪೊಲೀಸ್ ಆಫೀಸರ್ಗಳು ಆತನನ್ನು ಕರೆದುಕೊಂಡು ಹೋಗಿ ಆತನಿಗೆ ಸ್ನಾನವನ್ನ ಮಾಡಿಸಿ, ಕಟಿಂಗ್, ಶೇವಿಂಗ್ ಎಲ್ಲವನ್ನ ಮಾಡಿಸಿ ಶುಚಿಗೊಳಿಸಿದ್ರು. ಅಸಲಿಗೆ ಆತನಿಗೇನಾಗಿತ್ತೆಂದ್ರೆ, ಮನೀಶ್ ಮಿಶ್ರಾರವರ ತಂದೆ ಕೂಡ ದೊಡ್ಡ ಪೊಲೀಸ್ ಆಫೀಸರ್ ಆಗಿದ್ರು. ಇನ್ನು ಮನೀಶ್ನ ಸಹೋದರಿ ಕೂಡ ಇಂಡಿಯನ್ ಎಂಬಸಿಯಲ್ಲಿ ದೊಡ್ಡ ಆಫೀಸರ್ ಆಗಿದ್ರು. ಇಷ್ಟು ಒಳ್ಳೆಯ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದ್ದರೂ ಕೂಡ ಈ ರೀತಿ ಭಿಕ್ಷುಕ ಯಾಕಾದ? ಮನೀಶ್ ಮಿಶ್ರಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಬ್ಯಾಚ್ನ ಸಬ್ ಇನ್ಸ್ಪೆಕ್ಟರ್ ಆಗಿದ್ದ. ಅಷ್ಟೇ ಅಲ್ಲದೆ ಟಾಪ್ ಟೆನ್ ಶೂಟರ್ನಲ್ಲಿ ಒಬ್ಬರಾಗಿದ್ದ. ತನ್ನ ಕೊನೆಯ ಪೋಸ್ಟಿಂಗ್ ಎರಡು ಸಾವಿರದ ಐದರ ದಾತಿಯಾದಲ್ಲಿ ಆಗಿತ್ತು. ತಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ಏರಿಯಾದಲ್ಲಿ ಹಲವಾರು ರೌಡಿ ಶೀಟರ್ಗಳನ್ನು, ಗೂಂಡಾಗಳನ್ನು ಎಡೆಮುರಿ ಕಟ್ಟಿ ದಕ್ಷ ಅಧಿಕಾರಿಯಾಗಿದ್ರು. ಅಷ್ಟೇ ಅಲ್ಲದೆ ಅಲ್ಲಿನ ರಾಜ್ಯ ಸರ್ಕಾರದ ಬೆಸ್ಟ್ ಪೊಲೀಸ್ ಆಫೀಸರ್ ಅವಾರ್ಡ್ ಕೂಡ ಪಡೆದಿದ್ರು. ಎಷ್ಟೋ ದೊಡ್ಡ ದೊಡ್ಡ ಆಪರೇಷನ್ಗಳನ್ನ ಮಾಡಿ ಆರೇ ವರ್ಷದಲ್ಲಿ ಇಡೀ ರಾಜ್ಯದಲ್ಲೇ ಮನೀಶ್ ಮಿಶ್ರಾರ ಹೆಸರು ಪ್ರತಿಯೊಬ್ಬರಿಗೂ ತಿಳಿದಿತ್ತು. ಅಷ್ಟೇ ಅಲ್ಲದೆ ತನ್ನ ಸಂಬಳದಲ್ಲಿ ಐದು ಬಡ ಮಕ್ಕಳಿಗೆ ಶಿಕ್ಷಣವನ್ನ ಕೂಡ ನೀಡುತ್ತಿದ್ರು. ತನಗೆ ಒಬ್ಬಳು ಹೆಂಡತಿ ಮತ್ತು ಮಗ ಕೂಡ ಇದ್ದ. ಆದರೆ ಎರಡು ಸಾವಿರದ ಆರರಲ್ಲಿ ಊರಿಗೆ ಹೋಗುತ್ತಿದ್ದ ವೇಳೆ ಬಸ್ ಅಪಘಾತವಾಗಿ ಇಬ್ಬರು ತೀರಿಕೊಂಡರು. ಆ ಶಾಕ್ ಅನ್ನು ಎದುರಿಸಲು ಮನೀಶ್ ಮಿಶ್ರಾಗೆ ಆಗಲಿಲ್ಲ. ಆಗ ಡಿಪ್ರೆಷನ್ಗೆ ಜಾರಿದ. ಅಲ್ಲಿಂದ ಮನೀಶ್ ಮಿಶ್ರಾ ಏನಾದರೂ, ಯಾಕೆ ಕೆಲಸ ಬಿಟ್ರೋ ಒಂದು ಕೂಡ ಯಾರಿಗೂ ತಿಳಿದಿರ್ಲಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತೊಂಬತ್ತು ವರ್ಷಗಳ ಬಳಿಕ ತಮ್ಮ ಸ್ನೇಹಿತರ ಕಣ್ಣಿಗೆ ಈ ರೀತಿ ಕಾಣಿಸಿಕೊಂಡಿದ್ದಾರೆ. ಮನೀಶ್ ಮಿಶ್ರಾ ಬಳಿ ಎಲ್ಲವೂ ಕೂಡ ಇದ್ವು, ಹೆಂಡತಿ, ಮಕ್ಕಳು, ಒಳ್ಳೆ ಕೆಲಸ. ಆದರೆ ವಿಧಿ ಆತನ ಬಾಳಲ್ಲಿ ಆಟವಾಡಿ ಬಿಡ್ತು. ಇನ್ನು ಈಗ ಮನೀಶ್ ಮಿಶ್ರಾರನ್ನು ಅವರ ಇಬ್ಬರು ಸ್ನೇಹಿತರು ಮತ್ತು ಕೊಲೀಗ್ಗಳು ತಮ್ಮ ಜೊತೆಯಲ್ಲೇ ಇಟ್ಕೊಂಡು ಆತನನ್ನು ಹಳೆಯ ಮನುಷ್ಯನಂತೆ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಅವರ ಸ್ನೇಹಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಸೂಪರ್ ಫ್ರೆಂಡ್ಶಿಪ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.